ಗಾಯ್ಸ್, ನಮ್ಮ ಪಾಟಲ್ಲಿ ಇಷ್ಟು ತುಳಸಿ ಸಿಕ್ಕಿದೆ. ಇವತ್ತು ವೆಡ್ನೆಸ್ಡೇ ಅಲ್ಲ, ಅದಕ್ಕೆ ತಿರುಪತಿ ಗಿರಿವಾಸ ವೆಂಕಟೇಶ್ವರನ ಫೋಟೋಗೆ ಬುಧವಾರ ಹಾರ ಮಾಡಿ ಹಾಕಬೇಕು. ಇಷ್ಟು ತುಳಸಿ ಸಿಕ್ಕಿದೆ ಪಾಟಲ್ಲಿ. ಅದನ್ನು ಕಟ್ಟಿ, ಇವತ್ತು ವೆಡ್ನೆಸ್ಡೇ ಅಲ್ಲ, ಬುಧವಾರ ಕಟ್ಟಿ, ಬರೀ ಇಂಗ್ಲೀಷೇ ಬರ್ತವೆ ವರ್ಡ್ಗಳು, ಕಟ್ಟಿ ತಿರುಪತಿ ಫೋಟೋಗೆ ಮಾಡಿಸ್ಬೇಕು. ನಾನು ಮುಖಕ್ಕೆ ಏನು ಹಚ್ಕೊಂಡಿಲ್ಲ ಬೆಳಗಿಂದ. ಆ್ಯಕ್ಚುಲಿ ಬೆಳಗ್ಗೆ ಹಾಲು ತರಕ್ಕೆ ಹೋಗಿದ್ದೆ, ಅವಾಗೂ ಕೂಡ ಏನೂ ಹಚ್ಚಿರಲಿಲ್ಲ. ಬೆಳಗ್ಗೆನೇ ಹೋಗಿದ್ನಲ್ಲ, ಮುಖಕ್ಕೆ ನೀರು ಹಾಕ್ಕೊಂಡು ಹೋಗಿದ್ದೆ. ಮುಖಕ್ಕೆ ನೀರು ಹಾಕ್ಕೊಂಡು ಖಾಲಿ ಹಣೆಯಲ್ಲಿ ಹೋಗ್ಬಾರ್ದು ಅಂತ ಇದು ಹಚ್ಚಿದ್ದೆ. ಅದೇ ಬಿಂದಿ ಬರುತ್ತಲ್ಲ, ಕುಂಕು ಇದು ಟೂಬ್ ಥರ, ಅದನ್ನು ಹಚ್ಚಿದ್ದೆ, ಎಲ್ಲ ಹೋಗ್ಬಿಟ್ಟಿದೆ. ಮುಖಕ್ಕೆ ಏನಂದರೆ ಏನೂ ಹಚ್ಚಿಲ್ಲ. ಎಷ್ಟು ಚೆನ್ನಾಗಿ ಕಾಣ್ತಿದೆ ಸ್ಕಿನ್ನು, ಚು ಕ್ಯೂಟ್ ಸ್ವರ್ಣ. ನನ್ನನ್ನು ನಾನು ಸರ್ಪ್ರೈಸ್ ಮಾಡ್ಕೊತಾ ಇದ್ದೀನಿ. ಸೂಪರ್. ಗಾಯ್ಸ್, ಇವತ್ತು ಗುರುವಾರ. ಇವತ್ತಿನ ತಿಂಡಿ ಪಡ್ಡು ಚಟ್ನಿ. ನಿಂಗೆ ಹೋಲಬಲ್ಲ ಕವಿಯೂ ಜನಿಸಿಲ್ಲ. ಗಾಯ್ಸ್, ಇದು ಕಾಳುಗಳು ನೆನೆಸಿದ್ದೀನಿ. ಏನೇನು ಏನೇನು ನೆನೆಸಿದ್ದೀನಿ ಗೊತ್ತಾ? ಕಡಲೆಕಾಳು, ಹೆಸರು ಕಾಳು, ಅಲಸಂದೆ, ಮಡಿಕೆ ಕಾಳು, ಹುರುಳಿಕಾಳು ಮೊಳಕೆ ಕಟ್ಟಕ್ಕೆ. ಗಾಯ್ಸ್, ಉಪ್ಪಿಟ್ಟು ನನ್ನ ಫೇವ್ರೇಟ್ ಉಪ್ಪಿಟ್ಟು. ನನಗೆ ಉಪ್ಪಿಟ್ಟು ಅಂದರೆ ಇಷ್ಟ. ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಗಾಯ್ಸ್, ಇದು ಕಾಳುಗಳು ನೆನೆಸಿದ್ದೀನಿ. ಏನೇನು ಏನೇನು ನೆನೆಸಿದ್ದೀನಿ ಗೊತ್ತಾ? ಕಡಲೆಕಾಳು, ಹೆಸರು ಕಾಳು, ಅಲಸಂದೆ, ಮಡಿಕೆ ಕಾಳು, ಹುರುಳಿಕಾಳು ಮೊಳಕೆ ಕಟ್ಟಕ್ಕೆ. ಗಾಯ್ಸ್, ಉಪ್ಪಿಟ್ಟು ನನ್ನ ಫೇವ್ರೇಟ್ ಉಪ್ಪಿಟ್ಟು. ನನಗೆ ಉಪ್ಪಿಟ್ಟು ಅಂದರೆ ಇಷ್ಟ. ಇವತ್ತು ಉಪ್ಪಿಟ್ಟು ಮಾಡಿದ್ದೀನಿ. ಗಾಯ್ಸ್, ಏನು ಗೊತ್ತಾ? ವೆಯ್ಟ್ ವೆಯ್ಟ್ ಕೊಡ್ತೀರ. ನನಗೆ ಹಿಂಗೆ ಅಡ್ಡಡ್ಡ ಇಟ್ಕೊಂಡ್ರೆ ಕ್ಯಾಮ್ರಾ ಅದೊಂಥರ ಕಂಫರ್ಟ್ ಅನಿಸೋದೇ ಇಲ್ಲ. ಈ ಕ್ಯಾಮ್ರಾ ನೋಡಿದ್ರೆ ಕ್ಲಿಯರಾಗಿ ಬರುತ್ತೆ, ನಮ್ಮ ಫೇಸ್ ನಾನೇ ನೋಡ್ಕೊತಿದ್ರೆ ಕ್ಲಿಯರ್ ಇರಲ್ಲ. ಏನು ಹೇಳಕ್ಕೆ ಹೊರಟೆ ಅಂದರೆ, ನಾನು ಲಾಸ್ಟ್ ಇಯರು ವೈಭವಲಕ್ಷ್ಮಿದು ದೇವರನ್ನ ನಂಬಿದ್ರೆ ಏನು ಬೇಕಾದರೂ ಆಗುತ್ತೆ ಅಂತ, ಅದು ಧರ್ಮಬದ್ಧವಾದ ಬೇಡಿಕೆಗಳಿದ್ದರೆ ಖಂಡಿತ ಆಗ್ತವೆ. ಎಲ್ಲ ಇದ್ದು ಅತಿ ಆಸೆ ಪಟ್ಟಾಗ ಅತಿ ಆಸೆ ಅತಿ ಆಸೆ ಇರುವಂಥ ಬೇಡಿಕೆಗಳು ಆಗಲ್ಲ. ಏನಾಗಿತ್ತು ಅಂದರೆ, ನಾನು ನಮ್ಮ ಮನೇಲಿ ಫಸ್ಟೇ ಇತ್ತು, ಏನು ಮುಖವಾಡ ಇತ್ತು ಬೆಂಗಳೂರಲ್ಲಿದ್ದಾಗ. ಮತ್ತೆ ಏನು ಬೇಡ ಅಂದರು ಅಂತ ಅದನ್ನು ದೇವಸ್ಥಾನಕ್ಕೆ ಕೊಟ್ಬಿಟ್ಟೆ. ಈಗ ಸುಮ್ಮನೆ ಯಾವಾಗಲೂ ಇಯರ್ಲಿ ಒನ್ಸ್ ಹಾಕೋದಕ್ಕೆ ಬೆಳ್ಳಿ ರೇಟೆಲ್ಲ ಜಾಸ್ತಿ ಎಲ್ಲ ಬೇಡ, ತೊಗೊಳ್ಳೋದೆಲ್ಲ ಬೇಡ ಅಂತ ಸುಮ್ಮನೆ ಇದ್ದೆ. ಈಗ ಇದ್ದಕ್ಕಿದ್ದಂಗೆ ನನಗೆ ಥಾಟ್ ಬಂತು, ವರಮಹಾಲಕ್ಷ್ಮಿ ನೀನೇ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನೀನೇ ಅದಕ್ಕೆ ತಗೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ. ನಿಜವಾಗ್ಲೂ ವರಮಹಾಲಕ್ಷ್ಮಿ ಮಾಡೋದ್ರಿಂದ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ ನನಗಂತೂ ಒಳ್ಳೆಯದಾಗಿದೆ. ಒಂದು ಅವಾಗ ಬೆಂಗಳೂರಲ್ಲಿದ್ದಾಗ ಹಾಗೆ ಬೇಜಾರಾಗಿ ಮನೇಲಿ ಹಾಗೆ ನೆಮ್ಮದಿ ಇರಲ್ಲ ಅಂತೇಳಿ ಏನು ಪೂಜೆ ಮಾಡಿ ಏನು ಅಂತ ಬಿಟ್ಬಿಟ್ಟಿದ್ದೆ. ಆ ವರ್ಷ ನಮಗೆ ತುಂಬಾ ಕೆಟ್ಟದಾಯಿತು. ನಮ್ಮ ಮನೆಯವರು ಒಡವೆ ಎಲ್ಲ ತೊಗೊಂಡೋಗಿ ಹಾಳು ಮಾಡಿಬಿಟ್ರು ಆ ವರ್ಷ. ಅವಾಗಿಂದ ನಾನು ಯಾವುದೇ ಕಾರಣಕ್ಕೂ ವರಮಹಾಲಕ್ಷ್ಮಿನ ಬಿಟ್ಟಿಲ್ಲ. ವರ್ಷ ವರ್ಷ ನನಗೆ ಆ ತಾಯಿ ನನಗೆ ಪೂಜೆ ಮಾಡೋ ಅವಕಾಶ ಭಾಗ್ಯ ಕೊಡ್ತಾಯಿದ್ದಾಳೆ. ನನಗೆ ವರಮಹಾಲಕ್ಷ್ಮಿ ಇದು ಏನಾಯಿತು ಎತ್ತಾಯಿತು ಅಂತ ವರಮಹಾಲಕ್ಷ್ಮಿ ಹಬ್ಬದ ದಿವಸ ನಾನು ನಿಮಗೆ ಹೇಳ್ತೀನಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಟೀ ಮಗ್ಗು ನನ್ನ ಮಗಳು ತಂದಿರೋದು. ಎಷ್ಟು ಒಂದಿದೆ ಗೊತ್ತಾ, ಮತ್ತೆ ತರ್ತಾನೆ ಇರ್ತಾಳೆ. ಚೆನ್ನಾಗಿದೆ ಅಲ್ಲ? ಮತ್ತು ಇದೊಂದು ಅದೇನೋ ಅಂಗವಿಕಲರಿಗೆ ಡೊನೇಟ್ ಮಾಡೋದಕ್ಕೆ ಇದನ್ನು ಫ್ರೀಯಾಗಿ ಕೊಟ್ಟಿದ್ದಾರೆ. ಇದು ಸ್ಪೂನ್ಸ್ ಎಲ್ಲ ಹಾಕ್ಕೊಳ್ಳೋಕ್ಕೆ. ಮನೆಗೆಲ್ಲ ಸುಮ್ಮನೆ ಅನ್ವಾಂಟೆಡ್ಡು ಜಾಸ್ತಿ ವಸ್ತುಗಳನ್ನ ಡಂಪ್ ಮಾಡಬಾರ್ದಂತೆ, ಅದೇ ರಾಹು ದೋಷ ಆಗುತ್ತಂತೆ. ಎಷ್ಟು ಅಗತ್ಯ ಇದೆ ಅಷ್ಟನ್ನು ಮಾತ್ರ ಇಟ್ಕೊಂಡು ಬೇಡದಿರೋದೆಲ್ಲ ಕೊಟ್ಬಿಡ್ಬೇಕಂತೆ ಯಾರಿಗಾದರೂ. ನಮ್ಮ ಮನೇಲಿ ನಾವು ಬ್ಯಾಂಗ್ಳೂರಲ್ಲಿದ್ದಾಗ ನಮ್ಮಮ್ಮ ಬಂದಿತ್ತು ಮನೆ ಶಿಫ್ಟ್ ಮಾಡುವಾಗ. ಅವಾಗ ಒಂದು ಹಂಗೆ ಅಂತಿದ್ರು ಸಾಮಾನೆಲ್ಲ ನೋಡಿಬಿಟ್ಟು, ಎಷ್ಟು ಎರಡು ಫ್ಯಾಮಿಲಿಗೆ ಆಗೋಷ್ಟು ಸಾಮಾನು ಇಟ್ಕೊಂಡಿದೆಯಲ್ಲ ಏನಕ್ಕೆ ಅಂತ. ಹೌದು, ಸುಮಾರು ಸಾಮಾನುಗಳೆಲ್ಲ ಇದೆ. ನನ್ನ ಮಗಳ ಮದುವೆ ಆದಮೇಲೆ ಎಲ್ಲ ಹಂಚಿಬಿಡ್ತೀನಿ. ಸುಮ್ಮನೆ ಇಟ್ಕೊಂಡು ಏನು ಮಾಡೋದು, ಯಾರಿಗಾದ್ರೂ ಯೂಸ್ ಆಗಲಿ.
ಸುಮ್ಮನೆ ರಾಹು ದೋಷನ ತಗೋಬಾರ್ದು. ನಾವು ಮಾಡೋ ಕೆಲಸಗಳಲ್ಲೇ ಹೆಂಗಿರುತ್ತಲ್ಲ ಇವೆಲ್ಲ ನಾವು ಕೇಳ್ತಿದ್ರೆ ನಿಜ how it possible ಅನಿಸುತ್ತೆ. ನಾವು ಮಾಡೋ ಕೆಲಸ, ನಾವು ಬೇರೆಯವ್ರನ್ನ ಹೊಗಳೋದ್ರಿಂದ ಬುಧ ಆ್ಯಕ್ಟಿವೇಟ್ ಆಗ್ತಾನಂತೆ. ಒಟ್ಟಾರೆ ಒಳ್ಳೆ ಮಾತುಗಳನ್ನು ಆಡೋದ್ರಿಂದ, ಬೇರೆಯವ್ರನ್ನ ಹೊಗಳೋದ್ರಿಂದ ಬುಧ ಒಳ್ಳೆ ಫಲ ಪಡ್ದು ಕೊಡ್ತಾನಂತೆ, ಆ್ಯಕ್ಟಿವೇಟ್ ಆಗ್ತಾನಂತೆ. ನೋಡಿ ಹೆಂಗಿದೆ ಅಲ್ಲ, ಒಂದೊಂದು ಚಿಕ್ಕ ಚಿಕ್ಕ ವಿಚಾರಗಳು ಮ್ಯಾಟ್ರ್ ಆಗ್ತವೆ, ಅಂದರೆ ನಮಗೆ ಗೊತ್ತಿರಲ್ಲ ಅಷ್ಟೇ.